ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಗಾಡಿದು ಡೀಟೇಲ್ಸ್ ಎಲ್ಲ ನೋಡೋದ್ಮೇಲೆ ನಿಮ್ಗೆ ಏನಾದರೂ ಈ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ ವಿಡಿಯೋ ಕೆಳಗಡೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವುದಾದ್ರೂ ಗಾಡಿ ಸೇಲಿಗಿತ್ತಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದ್ರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿರ್ತಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
Sir.
Sir, Alto LXI.
Alto LX ಆಲ್ಟೋನಾ ಬರೀ 800 ಅಥವಾ K10?
ಇಲ್ಲ, Alto 800.
ಹಾಂ ಹಾಂ.
LXI.
LXI, okay. ಯಾವ್ದು ಮಾಡಲು ಸರ್ ಇದು?
Sir, 2013 ಮಾಡಲು.
ಓಕೆ, 2013 ಮಾಡಲು. Owner?
Second owner sir.
Okay, kilometre ಎಷ್ಟು ಓಡಿ ಸರ್ ಗಾಡಿ?
76 ಚಿಲ್ಲರೆ ಏನೋ ಓಡಿದೆ ಸರ್.
ಬರೀ 76,000?
ಹಾಂ.
ಓಕೆ, ಪೆಟ್ರೋಲ್ ಒಂದೇನಾ?
Sir, petrol with CNG.
ಈ ಕಂಪ್ನಿಯೆಲ್ಲ ಫಿಟ್ಟಿಂಗ್ ಆಗಿರೋದಾ ಅಥವಾ ಹೆಂಗೆ ಸರ್ ಅದು?
ಹಾಂ, company fitted sir, company fitted CNG green.
Okay, ಇದೇನು ಗಾಡಿ ಡೆಲ್ಲಿ ರಿಜಿಸ್ಟ್ರೇಷನ್ ಸರ್ ಇದು?
ಹೌದು ಸರ್.
ಇನ್ನು ಕರ್ನಾಟಕ ಆಗಿಲ್ವಾ?
ಇನ್ನೂ ಇಲ್ಲ, ಇನ್ನೂ ಇಲ್ಲ.
ಓಕೆ, ಡೆಲ್ಲಿಯಿಂದ ಡೈರೆಕ್ಟ್ ತೊಗೊಂಡು ನೀವೇ ಸೆಕೆಂಡ್ ಓನರ್ ಮಾಡ್ಕೊಂಡಿದ್ದೀರಾ?
ಇಲ್ಲ, ಅವರು ಹೆಸರಲ್ಲೇ ಇದೆ.
ಹಾಂ.
ಈಗ ಯಾರಾದರೂ ತೊಗೊಂಡ್ರೆ ನಾನು ಡೈರೆಕ್ಟ್ ಅವ್ರ ಹೆಸರಿಗೆ NOC ತೆಗೆಸಿ ಕೊಡ್ತೀನಿ.
ಓಕೆ.
ಹ್ಞೂ.
ಈಗ ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಓಕೆ, ಟೈರ್ ಎಲ್ಲ ಚೆನ್ನಾಗಿದಾವೆ ಸರ್ ಗಾಡೀಲಿ?
ಟೈಯರ್ ಇನ್ನೂ 50% ಇದೆ ಸರ್.
ಓಕೆ, ಒಳಗಡೆ AC, power steering, power window?
ಹಾಂ, ಎಲ್ಲ ವರ್ಕಿಂಗ್ ಇದೆ.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ?
ಹಾಂ, ಒರಿಜಿನಲ್ ಇದೆ ಸರ್, ಒರಿಜಿನಲ್ ಪೇಂಟ್ ಎಲ್ಲ ಇದೆ.
ಓಕೆ, ಇಂಜಿನ್ ಏನಾದರೂ ಕೆಲಸ ಇದೆಯಾ ಸರ್?
ಇಂಜಿನ್ ಕೆಲಸ ಏನಿಲ್ಲ ಸರ್.
ಓಕೆ, ಈಗ ಇನ್ ಕೇಸ್ ಏನಾದರೂ ಕರ್ನಾಟಕ ರಿಜಿಸ್ಟ್ರೇಷನ್ ಮಾಡಿಸ್ಕೊಡ್ತೀರಾ, ಓನ್ಲಿ NOC ಕೊಡ್ತೀರಾ ಸರ್?
ಇಲ್ಲ ಸರ್, NOC ಕೊಡ್ತೀನಿ. ಅವರು ಎಲ್ಲಿ ಬೇಕೋ ಅವರು RTOಗೆ ಮಾಡಿಸ್ಕೊಬೋದು.
ಹ್ಞೂ. ಓಕೆ, ಅಂದರೆ ಈಗ ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ಇದಾವೆ ನಿಮ್ಮ ಕಡೆ?
ಹ್ಞೂ. ಹಾಂ, ಎಲ್ಲ ನನ್ನ ಕಡೆನೇ ಇದೆ, ಒರಿಜಿನಲ್ ಇದೆ, ನಮ್ಮ ಕಡೆನೇ ಇದೆ.
ಓಕೆ, ಎಲ್ಲಿರೋ ಸರ್ ಗಾಡಿ ಇದು?
ಸರ್, ಇದು ದೇವನಹಳ್ಳಿ ಸರ್.
ಬೆಂಗಳೂರು ದೇವನಹಳ್ಳಿ?
ಹಾಂ, ಬೆಂಗಳೂರು ದೇವನಹಳ್ಳಿ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸೊ 175 ಹೇಳ್ತಾ ಇದ್ದೀನಿ ವಿತ್ NOC.
ಹ್ಞೂ.
ನಿಮ್ಮ ಚಾನಲ್ ಕಡೆಯಿಂದ ಮುಂದೆ ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ ಸರ್ ಇನ್ನು.
ಓಕೆ, 1.75?
1.75 ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ.
ಇದು CNGಯಲ್ಲಿ ಹಾಂ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಆಗುತ್ತೆ.
ಬಟ್ CNGಯಲ್ಲಿ ಗುಡ್ ಮೈಲೇಜ್ ಇದೆ ಸರ್ ಗಾಡಿ ಇದು.
ಹ್ಞೂ ಹ್ಞೂ
ಒಂದು 40ವರೆಗೂ ಬರುತ್ತೆ ಮೈಲೇಜು. ಪೆಟ್ರೋಲಲ್ಲಿ ಒಂದು 22, 23 ಬರುತ್ತೆ.
ಹ್ಞೂ
CNGಯಲ್ಲಿ ಮಾತ್ರ ಒಳ್ಳೆ ಮೈಲೇಜ್ ಬರುತ್ತೆ.
ಓಕೆ. ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ ಸರ್?
ಹಾಂ, ಇದೆ ಹಾಕಿ ಸರ್.
ಸರಿ ಸರ್, ಓಕೆ.